ಪ್ರಿಯ ವೀಕ್ಷಕರೇ ನಮಸ್ಕಾರ, ನಾನು ನಿಮ್ಮ ವೆಂಕಟೇಶ್. ಇವತ್ತಿನ ಸಂಚಿಕೆಯಲ್ಲಿ ಏನಪ್ಪ ಅಂತೀರಾ, ಸಿಲಿಕಾನ್ ಸಿಟಿಯಲ್ಲಿ ಒಂದು ಪೈಶಾಚಿಕ ಕೃತ್ಯ ನಡೆದಿದೆ. ಶಾಲೆಗೆ ಸೇರಿಸಿದ ಎಂಟೇ ದಿನಕ್ಕೆ ನರಕ ತೋರಿಸಿದ ಶಿಕ್ಷಕಿ. ಶಾಲೆಗೆ ಕಲಿಸುವ ಪ್ರತಿಯೊಬ್ಬ ಪೋಷಕರು ನೋಡಲೇಬೇಕಾದ ಈ ಸ್ಟೋರಿ. ಶಾಲೆಗಳಲ್ಲಿ ನಿಮ್ಮ ಮಕ್ಕಳು ಎಷ್ಟು ಸೇಫು? ಪ್ರಿಯ ವೀಕ್ಷಕರೇ, ನರರಾಕ್ಷಸಿ ಶಿಕ್ಷಕಿ ಕಾಮಕಿ ಈ ಸ್ಟೋರಿ ನೋಡಿದರೆ ನೀವೇ ಬೆಚ್ಚಿ ಬೀಳೋದು ಗ್ಯಾರಂಟಿ. ಶಿಕ್ಷಣ ನೀಡಬೇಕಾದ ಗುರುಗಳೇ ಈ ರೀತಿ ಮಾಡಿದರೆ ಹೇಗೆ? ನಿಮ್ಮ Varahi T V ಬಿಚ್ಚಿಡಲಿದೆ ಶಿಕ್ಷಕಿಯ ಕರಾಳ ಮುಖ. ವೆಂಕಟೇಶ್ವರ ಪುರದ ಅನ್ವರ್ ಲೇಔಟ್ ಬ್ಲೂಮ್ ಪಬ್ಲಿಕ್ ಸ್ಕೂಲ್ನಲ್ಲಿ ಘಟನೆ ನಡೆದಿದೆ. ನಾಲ್ಕು ವರ್ಷದ ಪುಟ್ಟ ಕಂದಮ್ಮನಿಗೆ ಲೈಂಗಿಕ ಕಿರುಕುಳ, ಖಾಸಗಿ ಅಂಗಗಳಿಗೆ ಬೆರಳು ಹಾಕಿ ಹಲ್ಲೆ ಮಾಡಿದ ವಿಕೃತ ಕಾಮಕಿ, ರಕ್ತ ಬರುವಂತೆ ಬೆರಳು ಹಾಕಿ ಹಲ್ಲೆ ಮಾಡಿದ ಶಿಕ್ಷಕಿ. ಗುಡ್ ಅಂಡ್ ಬ್ಯಾಡ್ ಟಚ್ ಬಗ್ಗೆ ಹೇಳಿಕೊಡಬೇಕಾದ ಶಿಕ್ಷಕಿ ಹೀಗೆ ಮಾಡಿದರೆ ಹೇಗೆ? ಇದು ಖಾಸಗಿ ಶಾಲಾ ಶಿಕ್ಷಕಿಯ ನರರಾಕ್ಷಸಿ ಪ್ರವೃತ್ತಿ ನಡೆಸಿದ್ದಾಳೆ ಮಗು ಮೇಲೆ. ಚಿಕ್ಕ ಕಂದಮ್ಮ ಹೊಟ್ಟೆನೋವು ಎಂದು ಯಾತನೆ ಪಡುತ್ತಿದ್ದ ಕಂದಮ್ಮ ಗಾಬರಿಯಾದ ತಾಯಿ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿದ್ದಾರೆ. ಚಿಕಿತ್ಸೆ ನೀಡದೆ ವೈದ್ಯರು ಸರ್ಕಾರಿ ಆಸ್ಪತ್ರೆಗೆ ಹೋಗಲು ಸೂಚಿಸಿದ್ದಾರೆ. ವಾಣಿವಿಲಾಸ್ ಆಸ್ಪತ್ರೆಗೆ ಕರೆದುಕೊಂಡು ಹೋದ ಪೋಷಕರು ಶಾಕ್ ಆಗಿದ್ದಾರೆ. ಮಗುವನ್ನು ಪರೀಕ್ಷಿಸಿದ್ದ ವೈದ್ಯರು ಲೈಂಗಿಕ ದೌರ್ಜನ್ಯ ಆಗಿರುವ ಬಗ್ಗೆ ಕನ್ಫರ್ಮ್ ಮಾಡಿದ್ದಾರೆ ಪೋಷಕರಿಗೆ. ಒಂದು ಸಲ ದಂಗಾಗ್ಬಿಟ್ಟಿದ್ರು ಪೋಷಕರು. ದೇಹದ ಖಾಸಗಿ ಅಂಗಗಳಲ್ಲಿ ಗಾಯವಾಗಿ ರಕ್ತಸ್ರಾವವಾಗಿದೆ. ಬೇಡ ಬೇಡ ಎಂದರು ಬೆರಳು ಹಾಕಿ ಲೈಂಗಿಕ ದೌರ್ಜನ್ಯ ಎಸಗಿದ್ದಾರೆ ಟೀಚರ್. ನೋವಿನಿಂದ ನರಕಯಾತನೆ ಪಡುತ್ತಿರುವ ಪುಟ್ಟ ಕಂದಮ್ಮ, ನಡೆಯಲು ಆಗದೆ ಕಷ್ಟ ಪಡುತ್ತಿರುವ ಕಂದಮ್ಮ ಟೀಚರ್ ಮಾಡಿದ ಕೃತ್ಯದ ಬಗ್ಗೆ ತೊದಲು ಮಾತಿನಲ್ಲಿ ಹೇಳಿದ ಮಗು. ಕೆಜೆಹಳ್ಳಿ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದ ಪೋಷಕರು. ಕೆಜೆಹಳ್ಳಿಯ ವೆಂಕಟೇಶ್ವರ ಪುರದ ಬಳಿ ಅನ್ವರ್ ಲೇಔಟ್ ಬ್ಲೂಮ್ ಪಬ್ಲಿಕ್ ಸ್ಕೂಲ್ನಲ್ಲಿ ಘಟನೆ ನಡೆದಿದೆ. ಪ್ರಕರಣ ದಾಖಲಿಸಿಕೊಂಡು ಪೊಲೀಸರು ತೀವ್ರ ತನಿಖೆ ನಡೆಸುತ್ತಿದ್ದಾರೆ. ಆರೋಪಿಯನ್ನು ಬಂಧಿಸುವ ಶೋಧ ಕಾರ್ಯ ನಡೆಸುತ್ತಿದ್ದಾರೆ ಪೊಲೀಸರು. ಈ ಮಗುವಿನ ತಂದೆ ಏನು ಹೇಳಿದ್ದಾರೆ ನೋಡೋಣ ಬನ್ನಿ.
ಸರ್, ಏನು ಸರ್ ಈ ಘಟನೆ ಏನು ಸರ್ ಇದು?
ಜೋರಾಗಿ ಮಾತಾಡಿ.
ಇದೆ ಸರ್, ನಮ್ಮ ಮಗು ಹತ್ರ ಮೊಲೆಸ್ಟೇಷನ್ ಆಯಿತು.
ಒಂಚೂರು
ಮೊಲೆಸ್ಟೇಷನ್ ಆಯಿತು ನಮ್ಮ ಮಗು ಹತ್ರ. ಇಲ್ಲಿ ನ್ಯೂ ಬ್ಲೂಮ್ ಪಬ್ಲಿಕ್ ಸ್ಕೂಲ್ನಲ್ಲಿ ಮೊಲೆಸ್ಟೇಷನ್ ಮಾಡಿದ್ರೆ ಅವರು ಟೀಚರ್ಸ್. ಒಂದು ಟೀಚರ್ ಇದೆ, ಅವರ ಹೆಸರು ಶಾಹಿನ್ ತಾಜ್ ಅಂದರೆ. New Bloom public school school ಹೆಸರು. ಅವರು ಮೊಲೆಸ್ಟೇಷನ್ ಮಾಡಿದ್ರು ಸರ್. ಅಲ್ಲಿ ವಾಶ್ರೂಮ್ ಹತ್ರ ಕರ್ಕೊಂಡು ಹೋಗ್ಬಿಟ್ಟು ಏನು ಮಾಡಿದ್ದಾರೆ ಸರ್. ಅವರು ಬಂದ್ಬಿಟ್ಟು ಮ ಮಗುನ ಮನೆಗೆ ಹೇಳ್ತಾ ಇದ್ದಾರೆ ಸರ್.
ಮ ಮಗು ಬಂದು ನಿಮ್ಗೆ ಹೇಳ್ದಾಗ ಏನು ಅನ್ನಿಸ್ತು ಸರ್? ಅಂದರೆ ಮಗು ಈ ಥರ ಬಂದು ಹೇಳ್ತಲ್ಲ, ಹಿಂಗೆ ಹಿಂಗೆ ನೋವಾಗ್ತೈತೆ ಇದಾಗ್ತೈತೆ ಅಂದಾಗ ಆವಾಗ ನೀವು ಏನು ಮಗುಗೆ ಏನು ಹೇಳಿದ್ರಿ?
ಜೋರಾಗಿ ಮಾತಾಡಿ.
ಇಲ್ಲ ತೊಗೊಂಡೋಗಿ ಮೆಡಿಕಲ್ ಮಾಡಿಸಿದ್ರಾ, ಇಲ್ಲ ಶಾಪಿಗೆ ಕರ್ಕೊ?
ಇಲ್ಲ, ನಾವು ಕೇಳಿದ್ರೆ ಏನಾಯಿತು ಅಂತ ಅವರು ಹೇಳಿದ್ರೆ, ಅದಕ್ಕೋಸ್ಕರ ನಾವು ಇಲ್ಲಿ ಹಾಸ್ಪಿಟಲ್ಗೆ ಕರ್ಕೊಂಡು ಹೋದ್ರೆ ಅವರು ಇಲ್ಲಿ ಮದರ್ಹುಡ್ಗೆ ಫ್ರೆಸರ್ಟನಲ್ಲಿ ಕರ್ಕೊಂಡು ಹೋದ್ರೆ ಹಾಸ್ಪಿಟಲ್ಗೆ.
ಹಾಂ,
ಅಲ್ಲೇ ಅಂದರೆ ಅವರು ಡಾಕ್ಟರ್ ನೋಡಿಬಿಟ್ಟು ಹೇಳಿದ್ರೆ ಅವ್ರಿಗೆ ಯೂರಿನ್ ಪಾಸ್ ಆಗ್ತಾರೆ ಅಲ್ವಾ, ಆ ಕಡೆ ನೋಡಿಬಿಟ್ಟು ಡಾಕ್ಟರ್ ಹೇಳಿದ್ರು ಏನೋ ಮೊಲೆಸ್ಟೇಷನ್ ಆಗಿರ್ಬೋದು, ನೀವು ಹಾಸ್ಪಿಟಲ್ಗೆ ಅವ್ರಿಗೆ ಕರ್ಕೊಂಡೋಗಿ ವಾಣಿ ವಿಲಾಸ್ಗೆ ಕರ್ಕೊಂಡೋಗಿ ಅಂತ ಹೇಳಿದ್ರು. ಅಲ್ಲಿ ವಾಣಿ ವಿಲಾಸ್ಗೆ ಕರ್ಕೊಂಡು ಹೋದ್ರೇನ ನಾವು ಅಲ್ಲಿ ನೋಡ್ಬಿಟ್ಟು ಅವರು ಅವರೂ ಅದೇ ಮಾತು ಹೇಳಿದ್ರು, ಮೊಲೆಸ್ಟೇಷನ್ ಆಗಿದ್ರೆ ನಿಮ್ಮ ಮಗು ಹತ್ರ ಅಂದರೆ ಎಲ್ಲ ಇದು ಎಕ್ಸಾಮೈನ್ ಎಲ್ಲ ತೊಗೊಂಡ್ರೆ ಅವರು ರಿಪೋರ್ಟ್ಸ್ ಎಲ್ಲ ಬಂದಿದ್ರು, ಪಾಸಿಟಿವ್ನು ಬಂದಿದೆ, ಈ ಥರ ಆಯಿತು.
ಹೇಳಿ ಅಂತ.
ಈಗ ನಿಮ್ಮದು ಎಫ್ ಐ ಆರ್ ಆಗಿದೆಯಾ ಸರ್? ನೀವು ಹೋಗಿದ ತಕ್ಷಣ ಫಸ್ಟು ಪೊಲೀಸವ್ರು ನಿಮ್ಗೆ ಎಫ್ ಐ ಆರ್ಗೆ ಸ್ಪಂದಿಸಿದ್ರಾ, ಇಲ್ಲ ಏನಾದರೂ ಅವ್ರಿಗೂ ಒತ್ತಡ ಇತ್ತಾ ಅಂಥದ್ದು ಏನಾದರೂ ಇತ್ತಾ ಸರ್?
ಎಲ್ಲ ಇಲ್ಲ ಸರ್, ಆ ಥರ ಏನಿಲ್ಲ.
ಎಫ್ ಐ ಆರ್ ಮಾಡಿದ್ರಾ ನೀವು ಹೋಗಿದ ತಕ್ಷಣ? ಮಾಡಲಿಲ್ವ?
ಇಲ್ಲ, ಮಾಡಲಿಲ್ಲ ಸರ್,
ಹೋಗಿದ ತಕ್ಷಣ ಎಫ್ ಐ ಆರ್ ಮಾಡಲಿಲ್ಲ.
ಎಫ್ I R ಮಾಡಲಿಲ್ಲ ಸರ್.
ನೀವು ಈ ಸ್ಕೂಲ್ನವ್ರಿಗೆ ಯಾರಿಗಾದ್ರೂ ಪ್ರಿನ್ಸಿಪಾಲ್ಗೆ ಇವ್ರಿಗೆ ಯಾರಿಗಾದ್ರೂ ಕರೆದು ಮಾತಾಡ್ಸೋಕೆ ಪ್ರಯತ್ನ ಪಟ್ರಾ ಪೊಲೀಸವರು?
ಇಲ್ಲ ಸರ್, ಇಲ್ಲ ಇಲ್ಲ, ಏನೂ ಮಾಡಿಲ್ಲ ಸರ್.
ನಿಮ್ಮ ಜೊತೆಗೆ ಯಾವುದು ಮಾತುಕತೆ ಇಲ್ಲ? ನೀವು ಡಿ ಸಿ ಪಿ ಅವ್ರ ಹತ್ರ ಹೋಗಿ ಒತ್ತಡ ಹಾಕಿದ ಮೇಲೆ ಎಫ್ ಐ ಆರ್ ಆಯಿತಾ ಇದು?
ಎಫ್ I R ಎಲ್ಲ ಮಾ ಎಫ್ I R ಆಯ್ತು ಸರ್. ಇದು ನಮ್ಮ ಆಜಿಮ್ ನಾಜಿಮಾ ಆಂಟಿ ಅಂತ ಇದ್ದಾರೆ ಅವರು ಅವರು ನಮ್ಮ ರಹೀಮ್ ಸರ್ ಅವರು ಇನ್ಸ್ಪೆಕ್ಟರು ಸರ್ಕಲ್ ಅವರು ಅದರ ಇದ್ದರೆ ಅಲ್ಲನ ಎಫ್ I R ಆಯಿತು ಸರ್.
ಹಾಂ ಹಾಂ, ಅದ್ರ ಮುಂಚೆ ಎಫ್ I R ಆಗಿರಲಿಲ್ಲ.
ಇದು ಮೋಸ್ಟ್ಲಿ ಅದು ಮುಂಚೆ ಎಫ್ I R ಆಗಲಿಲ್ಲ ಸರ್.
ಸ್ಕೂಲ್ ಪ್ರಿನ್ಸಿಪಲ್ ಬ
ಪ್ರಿನ್ಸಿಪಾಲ್ ಹೆಸರು ಏನಾದರೂ ಗೊತ್ತಾ ಸರ್?
ಸ್ಕೂಲ್ ಪ್ರಿನ್ಸಿಪಲ್ ಹೆಸರು ಗೊತ್ತಿಲ್ಲ ಸರ್.
ಈ ಸ್ಕೂಲ್ ಹೆಸರು ಯಾವ್ದು ಸರ್ ಅದು?
ಟೀಚರ್ ಹೆಸರು ನ್ಯೂ ಬ್ಲೂಮ್ ಪಬ್ಲಿಕ್ school sir.
ಎಲ್ಲಿ ಬರುತ್ತಿದ್ದು?
ಇದು Anwar layout level crossing level cross.
Anwar layout eleventh class ಅಲ್ಲ?
ಸ್ಕೂಲಿಂದ ಬಂದಿದ್ರಾ ವಿಚಾರಿಸೋದಕ್ಕೆ? ಮಗು ನೋಡೋಕೆ ಏನಾರು ಬಂದಿದ್ರಾ?
ಇಲ್ಲ ಸರ್, ಬಂದಿಲ್ಲ, ಯಾರೂ ಬಂದಿಲ್ಲ.
ಈ ಸ್ಕೂಲಿಂದ ಯಾರು ಟೀಚರ್ಸು ಏನಾಯಿತು ಎತ್ತ?
ಅಲ್ಲಿ ಪೊಲೀಸ್ ಸ್ಟೇಷನ್ನಲ್ಲಿ ಇತ್ತು, ನಮ್ಮ ಕಡೆಯಿಂದ ಅವರು ಏನು ಬಂದಿಲ್ಲ ಸರ್ ಮಾತಾಡ್ಸೋಕೆ.
ಹಾಂ, ಪೊಲೀಸ್ ಸ್ಟೇಷನಲ್ಲೂ ನಿಮ್ಮ ಹತ್ರ ಬಂದು ಏನೂ ಮಾತಾಡಲಿಲ್ಲ ಅವರು?
ಇಲ್ಲ, ಮಾತಾಡಲಿಲ್ಲ ಸರ್.
ಓಕೆ, ನಿಮ್ಮ ಹೆಸರು?
ಯೂಸುಫ್ ಸರ್, ಯೂಸುಫ್.
ಹ್ಞೂ, ಹ್ಞೂ.
ಸರ್, ಏನು ಸರ್ ಈ ಘಟನೆ ಏನು ಸರ್ ಇದು?
ಜೋರಾಗಿ ಮಾತಾಡಿ.
ಇದೆ ಸರ್, ನಮ್ಮ ಮಗು ಹತ್ರ ಮೊಲೆಸ್ಟೇಷನ್ ಆಯಿತು.
ಒಂಚೂರು.
ಮೊಲೆಸ್ಟೇಷನ್ ಆಯಿತು ನಮ್ಮ ಮಗು ಹತ್ರ. ಇಲ್ಲಿ ನ್ಯೂ ಬ್ಲೂಮ್ ಪಬ್ಲಿಕ್ ಸ್ಕೂಲ್ನಲ್ಲಿ ಮೊಲೆಸ್ಟೇಷನ್ ಮಾಡಿದ್ರೆ ಅವರು ಟೀಚರ್ಸ್. ಒಂದು ಟೀಚರ್ ಇದೆ, ಅವರ ಹೆಸರು ಶಾಹಿನ್ ತಾಜ್ ಅಂದರೆ. New Bloom public school school ಹೆಸರು. ಅವರು ಮೊಲೆಸ್ಟೇಷನ್ ಮಾಡಿದ್ರು ಸರ್. ಅಲ್ಲಿ ವಾಶ್ರೂಮ್ ಹತ್ರ ಕರ್ಕೊಂಡು ಹೋಗ್ಬಿಟ್ಟು ಏನು ಮಾಡಿದ್ದಾರೆ ಸರ್. ಅವರು ಬಂದ್ಬಿಟ್ಟು ಮ ಮಗುನ ಮನೆಗೆ ಹೇಳ್ತಾ ಇದ್ದಾರೆ ಸರ್.
ಮ ಮಗು ಬಂದು ನಿಮ್ಗೆ ಹೇಳ್ದಾಗ ಏನು ಅನ್ನಿಸ್ತು ಸರ್? ಅಂದರೆ ಮಗು ಈ ಥರ ಬಂದು ಹೇಳ್ತಲ್ಲ, ಹಿಂಗೆ ಹಿಂಗೆ ನೋವು ಆಗ್ತೈತೆ, ಇದಾಗ್ತೈತೆ ಅಂದಾಗ ಆವಾಗ ನೀವು ಏನು ಮಗುಗೆ ಏನು ಹೇಳಿದ್ರಿ?
ಜೋರಾಗಿ ಮಾತಾಡಿ.
ಇಲ್ಲ ತೊಗೊಂಡೋಗಿ ಮೆಡಿಕಲ್ ಮಾಡಿಸಿದ್ರಾ, ಇಲ್ಲ ಶಾಪಿಗೆ ಕರ್ಕೊ?
ಇಲ್ಲ, ನಾವು ಕೇಳಿದ್ರೆ ಏನಾಯಿತು ಅಂತ ಅವರು ಹೇಳಿದ್ರೆ, ಅದಕ್ಕೋಸ್ಕರ ನಾವು ಇಲ್ಲಿ ಹಾಸ್ಪಿಟಲ್ಗೆ ಕರ್ಕೊಂಡು ಹೋದ್ರೆ ಅವರು ಇಲ್ಲಿ ಮದರ್ಹುಡ್ಗೆ ಫ್ರೆಸರ್ ಟೌನಲ್ಲಿ ಕರ್ಕೊಂಡು ಹೋದ್ರೆ ಹಾಸ್ಪಿಟಲ್ಗೆ.
ಹಾಂ,
ಅಲ್ಲೇ ಅಂದರೆ ಅವರು ಡಾಕ್ಟರ್ ನೋಡಿಬಿಟ್ಟು ಹೇಳಿದ್ರೆ ಅವ್ರಿಗೆ ಯೂರಿನ್ ಪಾಸ್ ಆಗ್ತಾರೆ ಅಲ್ವಾ, ಆ ಕಡೆ ನೋಡಿಬಿಟ್ಟು ಡಾಕ್ಟರ್ ಹೇಳಿದ್ರು ಏನೋ ಮೊಲೆಸ್ಟೇಷನ್ ಆಗಿರ್ಬೋದು, ನೀವು ಹಾಸ್ಪಿಟಲ್ಗೆ ಅವ್ರಿಗೆ ಕರ್ಕೊಂಡೋಗಿ ವಾಣಿ ವಿಲಾಸ್ಗೆ ಕರ್ಕೊಂಡೋಗಿ ಅಂತ ಹೇಳಿದ್ರು. ಅಲ್ಲಿ ವಾಣಿ ವಿಲಾಸ್ಗೆ ಕರ್ಕೊಂಡು ಹೋದ್ರೇನ ನಾವು ಅಲ್ಲಿ ನೋಡಿಬಿಟ್ಟು ಅವರು ಅವರೂ ಅದೇ ಮಾತು ಹೇಳಿದ್ರು, ಮೊಲೆಸ್ಟೇಷನ್ ಆಗಿದ್ರೆ ನಿಮ್ಮ ಮಗು ಅದು ಅಂದರೆ ಎಲ್ಲ ಇದು ಎಕ್ಸಾಮೈನ್ ಎಲ್ಲ ತೊಗೊಂಡ್ರೆ ಅವರು ರಿಪೋರ್ಟ್ಸ್ ಎಲ್ಲ ಬಂದಿದ್ರು, ಪಾಸಿಟಿವ್ನು ಬಂದಿದ್ರು, ಈ ಥರ ಆಯಿತು.
ಹೇಳಿ.
ಈಗ ನಿಮ್ಮದು ಎಫ್ ಐ ಆರ್ ಆಗಿದೆಯಾ ಸರ್? ನೀವು ಹೋಗಿದ ತಕ್ಷಣ ಫಸ್ಟು ಪೊಲೀಸವ್ರು ನಿಮ್ಗೆ ಎಫ್ ಐ ಆರ್ಗೆ ಸ್ಪಂದಿಸಿದ್ರಾ, ಇಲ್ಲ ಏನಾದರೂ ಅವ್ರಿಗೂ ಒತ್ತಡ ಇತ್ತಾ ಅಂಥದ್ದು ಏನಾದರೂ ಇತ್ತಾ ಸರ್?
ಇಲ್ಲ ಇಲ್ಲ ಸರ್, ಆ ಥರ ಏನಿಲ್ಲ.
ಎಫ್ ಐ ಆರ್ ಮಾಡಿದ್ರಾ ನೀವು ಹೋಗಿದ ತಕ್ಷಣ? ಮಾಡಲಿಲ್ವ?
ಇಲ್ಲ, ಮಾಡಲಿಲ್ಲ ಸರ್,
ಹೋಗಿದ ತಕ್ಷಣ ಎಫ್ ಐ ಆರ್ ಮಾಡಲಿಲ್ಲ.
ಎಫ್ I R ಮಾಡಲಿಲ್ಲ ಸರ್.
ನೀವು ಈ ಸ್ಕೂಲ್ನವ್ರಿಗೆ ಯಾರಿಗಾದ್ರೂ ಪ್ರಿನ್ಸಿಪಾಲ್ಗೆ ಇವ್ರಿಗೆ ಯಾರಿಗಾದ್ರೂ ಕರೆದು ಮಾತಾಡ್ಸೋಕೆ ಪ್ರಯತ್ನ ಪಟ್ರಾ ಪೊಲೀಸವರು?
ಇಲ್ಲ ಸರ್, ಇಲ್ಲ ಇಲ್ಲ ಏನೂ ಮಾಡಿಲ್ಲ ಸರ್.
ನಿಮ್ಮ ಜೊತೆಗೆ ಯಾವುದು ಮಾತುಕತೆ ಇಲ್ಲ? ನೀವು ಡಿ ಸಿ ಪಿ ಅವ್ರ ಹತ್ರ ಹೋಗಿ ಒತ್ತಡ ಹಾಕಿದ ಮೇಲೆ ಎಫ್ ಐ ಆರ್ ಆಯಿತಾ ಇದು?
ಎಫ್ I R ಎಲ್ಲ ಮಾ ಎಫ್ I R ಆಯ್ತು ಸರ್. ಇದು ನಮ್ಮ ಮಾಜಿಮ್ ನಾಜಿಮಾ ಆಂಟಿ ಅಂತ ಅಂತಾರೆ ಅವರು ಅವರು ನಮ್ಮ ರಹೀಮ್ ಸರು ಅವರು ಇನ್ಸ್ಪೆಕ್ಟರು ಸರ್ಕಲ್ ಅವರು ಅದರ ಇದ್ದರೆ ಅಲ್ಲನ ಎಫ್ I R ಆಯಿತು ಸರ್.
ಹಾಂ ಹಾಂ ಅದ್ರ ಮುಂಚೆ ಎಫ್ I R ಆಗಿರಲಿಲ್ಲ.
ಇದು ಮೋಸ್ಟ್ಲಿ ಅದು ಮುಂಚೆ ಎಫ್ I R ಆಗಲಿಲ್ಲ ಸರ್.
ಸ್ಕೂಲ್ ಪ್ರಿನ್ಸಿಪಲ್
ಪ್ರಿನ್ಸಿಪಾಲ್ ಹೆಸರು ಏನಾದರೂ ಗೊತ್ತಾ ಸರ್?
ಸ್ಕೂಲ್ ಪ್ರಿನ್ಸಿಪಲ್ ಹೆಸರು ಗೊತ್ತಿಲ್ಲ ಸರ್.
ಈ ಸ್ಕೂಲ್ ಹೆಸರು ಯಾವ್ದು ಸರ್ ಅದು?
ಟೀಚರ್ ಹೆಸರು New Bloom Public School sir.
ಎಲ್ಲಿ ಬರುತ್ತಿದ್ದು?
ಇದು ಅನ್ವರ್ ಲೇಔಟ್ ಲೆವೆಲ್ ಕ್ರಾಸಿಂಗ್ ಬರುತ್ತೆ sir, level ಕ್ರಾಸಿಂಗ್.
Anwar layout eleven class ಅಲ್ಲ?
ಸ್ಕೂಲಿಂದ ಬಂದಿದ್ರಾ ವಿಚಾರಿಸೋದಕ್ಕೆ? ಮಗು ನೋಡೋಕೆ ಏನಾರು ಬಂದಿದ್ರಾ?
ಇಲ್ಲ ಸರ್, ಬಂದಿಲ್ಲ, ಯಾರೂ ಬಂದಿಲ್ಲ.
ಈ ಸ್ಕೂಲಿಂದ ಯಾರು ಟೀಚರ್ಸು ಏನಾಯಿತು
ಅಲ್ಲಿ ಪೊಲೀಸ್ ಸ್ಟೇಷನ್ನಲ್ಲಿ ಇತ್ತು, ನಮ್ಮ ಕಡೆಯಿಂದ ಯಾರು ಏನೂ ಬಂದಿಲ್ಲ ಸರ್ ಮಾತಾಡ್ಸೋಣ.
ಪೊಲೀಸ್ ಸ್ಟೇಷನಲ್ಲೂ ನಿಮ್ಮ ಹತ್ರ ಬಂದು ಏನೂ ಮಾತಾಡಲಿಲ್ಲ ಅವರು?
ಇಲ್ಲ, ಮಾತಾಡಲಿಲ್ಲ ಸರ್.
ಓಕೆ, ನಿಮ್ಮ ಹೆಸರು?
ಯೂಸುಫ್ ಸರ್, ಯೂಸುಫ್.
ಹ್ಞೂ. ಹ್ಞೂ.